ಈಗ ನಾನು ಸಂತೋಷ ಪಡ್ಬೇಕು ಅಂದ್ರೆ ಅವ್ರು ಕೇಳ್ತಿದಾರಲ್ಲಮ್ಮ 10 ಲಕ್ಷ ರೂಪಾಯಿನ, ಅದನ್ನ ನೀನೇ ಕೊಡ್ಬೇಕು.
ಅಯ್ಯೋ ಅತ್ತೆ, ನಾನ್ ಹೇಗೆ ಅವ್ರಿಗೆ ಅಷ್ಟೊಂದು ದುಡ್ಡು ಕೊಡಕ್ಕಾಗುತ್ತೆ?
ದುಡ್ಡು ಕೊಡ್ತೀನಿ ಅಂತ ನೀನೇ ತಾನೇ ಅವ್ರ ಹತ್ರ ಮಾತಾಡ್ಕೊಂಡ್ ಬಂದಿದ್ದು. ಈಗ ಅವ್ರು ಬಂದಿದ್ದಾರೆ, ಕೊಟ್ಬಿಡು ಅವ್ರಿಗೆ ದುಡ್ಡನ್ನ.
ಅಲ್ಲ ಅತ್ತೆ, ಕ್ಲಾಸ್ ನಡ್ಸಿದ್ ನೀವು, ಲವ್ ಮಾಡಿದ್ದವರು, ಬಸ್ರಾಗಿದ್ದ ಆ ಹುಡುಗಿ, ದುಡ್ಡು ಯಾಕೆ ನಾನ್ ಕೊಡ್ಬೇಕು?
ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ಯಲ್ಲ ಕಣೆ, ಅದಕ್ಕೆ.
ಇಲ್ಲ ಅತ್ತೆ, ನಾನ್
ಅಮ್ಮ,
ಅವ್ರು ಬಂದು ದುಡ್ಡನ್ನ ಕೇಳಿದ್ದು ಕಸ್ತೂರಿ ಆಂಟಿನಲ್ವಾ? ಕಸ್ತೂರಿ ಆಂಟಿನೇ ಆ ದುಡ್ಡನ್ನ.
ಅಯ್ಯೋ ಅಪ್ಪ ಅಪ್ಪ ಅಪ್ಪ, ಸುಮ್ಮನಿರಪ್ಪ. ಶಾಂತಿ ಶಾಂತಿ, ನನ್ನ ಕೈಲಿ ಅಷ್ಟೆಲ್ಲ ದುಡ್ಡು ಕೊಡೋಕ್ಕಾಗಲ್ಲ ಕಣೆ. ನೀನ್ ಕ್ಲಾಸ್ ನಡ್ಸಿದ್ದಕ್ಕೆ ಅಲ್ವಾ ನಾನು ಮನೆ ಕೊಟ್ಟಿದ್ದು? ನಿನ್ನ ಹತ್ರ ಬಾಡಿಗೆನ ತಗೊಂಡಿಲ್ಲ ಕಣೆ. ನನ್ನ ನಿನ್ನ ಫ್ರೆಂಡ್ಶಿಪ್ಗೋಸ್ಕರ ಅಲ್ವಾ ನಾನು ಮನೆ ಕೊಟ್ಟಿದ್ದು?
ನಾನ್ ನಿನಗೆ ದುಡ್ಡು ಕೊಡು ಅಂತ ಹೇಳಿದ್ನ? ಹೇಳಿದ್ನ ಹೇಳು? ದುಡ್ಡನ್ನ ಇವಳು ಕೊಟ್ಟಲ್ ಕಣೆ, ಇವಳು. ಏನೇ ಏನ್ ಹಾಕಿ ಎಕ್ಕರಿಸ್ಕೊಂಡು ನೋಡ್ತಿದ್ಯಾ? ಆ ದುಡ್ಡನ್ನ ನೀನೇ ಕೊಡ್ಬೇಕು, ಆಗ್ಲೇ ನನಗೆ ನಿನ್ ಮೇಲಿರೋ ಕೋಪ ಕಡಿಮೆ ಆಗೋದು.
ಅತ್ತೆ, ನಾನ್ ಹೇಗಷ್ಟು ದುಡ್ಡು?
ಇನ್ ಒಂದ್ ಮಾತಾಡೋದಿಲ್ಲ ನೀನು. ಏ ಕಸ್ತೂರಿ, ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡು, ರೋಹಿಣಿ 10 ಲಕ್ಷ ರೂಪಾಯಿ ಕೊಡ್ತಾಳೆ ಅಂತ. ಆ ಬಾ ಬಾ ನೀನ್ ಬಾರೆ, ತಿಂದು ತಿಂದು ಅಲ್ಲೇ ಕುತ್ಕೊಂಡು ಹೆಂಗಾರ್ತೆ ನೋಡು ಬಾ ನೀನು.
ಅತ್ತೆ ಅತ್ತೆ ಪ್ಲೀಸ್ ಅತ್ತೆ, ನಾನ್ ಹೇಗತ್ತೆ ಅಷ್ಟು ದುಡ್ಡು ಕೊಡಕ್ಕಾಗುತ್ತೆ?
ಅದೆಲ್ಲ ನನಗೆ ಗೊತ್ತಿಲ್ಲ. ಈ ಸಮಸ್ಯೆನ ಹುಟ್ಟಾಕಿದ್ ನೀನು, ಅದನ್ನ ನೀನೇ ಬಗೆಹರಿಸ್ಬೇಕು. ಇದು ನೀನ್ ಸುಳ್ಳು ಹೇಳಿದಕ್ಕೆ ನಾನ್ ನಿನಗೆ ಕೊಡ್ತಿರೋ ಶಿಕ್ಷೆ. ಬಾರೆ, ನಿಂತ್ಕೊಂಡು ಅವಳನ್ನೇ ನೋಡ್ತಾ ಇರು, ಬಾರೆ.
ಆಕ್ಚುಲಿ ರೋಹಿಣಿ ಅವರೇ, ಪ್ರಾಬ್ಲಮ್ಸ್ ನಿಮ್ಮನ್ನ ಹುಡ್ಕೊಂಡ್ ಬರ್ತಾ ಇಲ್ಲ, ನೀವಾಗ ನೀವೇ ಪ್ರಾಬ್ಲಮ್ಸ್ ಹುಡ್ಕೊಂಡು ಹೋಗ್ತಾ ಇದ್ದೀರಾ. All the best.
ಲೇ ಅಪ್ರತಿಮ ಮೇಧಾವಿ, 5 ಡಿಗ್ರಿ ಮನೋಜ, ನಿನಗೆ ಒಬ್ಬನಿಗೆ ಬುದ್ಧಿ ಇರೋದು ಅಂತ ಅಲ್ಲಿ ಬುದ್ಧಿವಂತಿಕೆ ತೋರ್ಸಕ್ ಹೋಗಿದ್ದೆ ಅಲ್ವಾ? ಈಗ ಗೊತ್ತಾಯ್ತಾ ನಿನ್ ಬುದ್ಧಿವಂತಿಕೆ ಹೆಂಗಿದೆ ಅಂತ? ಎಂಜಾಯ್ ಎಂಜಾಯ್ ಅಪ್ಪನೆ. 5 ಡಿಗ್ರಿ ಅಂತ. ಏ ಬಿನಾ, ಬಾರೆ ಕಾಫಿ ಕೂಡ, ತಲೆನೋವು ಇಷ್ಟಪಟ್ಟೆ.
ಹೋಗ್ಲಿ ಬಿಡೋ ಮನೋಜ, ಸಮಾಧಾನ ಮಾಡ್ಕೊಳ್ಳೋ.
ಏನಾದ್ರೆ ಬಿತ್ತೇನಾ?
ಲೇ, ಇದು ರಿಯಲ್ ಕಣ್ಣೀರ್ ಕಣಲೇ.
ಓಹೋ ರವಿಕಾಂತ್, ಏನ ಇದು?
ಹೌದು ಕಣೋ, ರಿಯಲ್ ಆಗಿ ಅಳ್ತಾ ಇದ್ದಾನೆ.
ಪಾಪ ಪಾಪ ಮಗು, ಅಯ್ಯೋ ಅಳ್ಕೋ ಅಳ್ಕೋಪ, ಚೆನ್ನಾಗಿ ಅಳ್ಕೋ. ನಾನು ಆಮೇಲೆ ಬರಲಾ?
ಏನ್ ಕಿಂಡಲ್ ಮಾಡ್ತಾ ಇದೀಯಾ? ನನಗೆ ಭಾವೋದ್ವೇಗ ತಡೆಯೋಕ್ಕಾಗ್ತಾ ಇಲ್ಲ. I am really highly emotionalise.
ಅಂಥದ್ದೇನಾಯ್ತು ಅಪ್ಪನಿ?
ಒಳಗಡೆ ನಡೆದಿದ್ದು ನೋಡಿಲ್ವೇನೋ ನೀನು? ಇವಾಗ ಇವನು ರೋಹಿಣಿ ಅದ್ಗೆ ಇಬ್ರು ಸೇರಿ ದುಡ್ಡು ಕೊಡ್ಬೇಕು.
ಹಾಂ ಸರಿಯಾಗಿದೆಯಲ್ಲ, ಕೊಡಿ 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 ಕೊಡಿ. ಹಾಂ ಕೊಡಬೇಕು ನೀವು. ಅಲ್ಲ, ಕತ್ರಿ ಅದ್ರ ಪಾಡ ಕಟ್ ಮಾಡ್ತಾ ಇತ್ತು, ಊದಕ್ಕಿದೆ ಅಂತ ಬಿಟ್ಟು ಮೂಗು ತಗೊಂಡೋಗೋದ್ರ ಮಧ್ಯೆ ಕಿಟ್ಟಿದ್ ನೀವೇ ಅಲ್ವಾ?
ನಾನಲ್ಲ ಕಣ, ರೋಹಿಣಿ ಐಡಿಯಾ ಕೊಟ್ಟಿದ್ದು.
ಅಯ್ಯ ಏಯ್, ಮೊದಲು ರೋಹಿಣಿ ಬೇರೆ ನಾನು ಬೇರೆ ಅನ್ನೋ ಲಾಜಿಕನ್ನ ದೂರ ಇಡಲಿ. ಗಂಡ ಹೆಂಡತಿ ಕಣಲೆ ನೀವು, ತೆಂಗಿನಕಾಯಿ ಎಣ್ಣೀರು ಅನ್ನಂಗೆ ಜೊತೆಗಿರ್ಬೇಕು. ಏ ಸಪ್ರೇಟು ಓ ಸಪ್ರೇಟು ಅಂತಂದ್ರೆ ಕೇಸ ಬಾ.
ಲೋ, ಈ ದಡ್ಡಂಗ್ ಅದೆಲ್ಲ ಎಲ್ಲೋ ಗೊತ್ತಾಗತ್ ಸೂರ್ಯ. ಮಾತೆತ್ತಿದ್ರೆ ಹೆಂಡ್ತಿನ್ ಬಿಟ್ಕೊಟ್ಬಿಡ್ತಾನೆ.
ಬಿಟ್ಕೊಡೋ ಆಗಿದ್ದಿದ್ರೆ ಇಲ್ಲಿ ನಿಂತ್ಕೊಂಡು ಯಾಕೆ ಗೊಳೋ ಅಂತ ಅಳ್ತಿದ್ದೆ.
ನೀವೆಲ್ಲ ಅಳಸೋ ಕ್ಯಾರೆಕ್ಟರ್ ಕಂಡ್ರು, ಅಳೋ ಕ್ಯಾರೆಕ್ಟರ್ ಅಲ್ಲ. ಅಪರೂಪ ಕಳ್ತಾ ಇದೆಯಾ ಮನೋಜ, ಅಳಪ್ಪ ಚೆನ್ನಾಗಿ ಹತ್ಕೊಂಡ್ಬಿಡು. ಅಳು ಅಳು ಅಳು. 70 mm ಸ್ಕ್ರೀನಲ್ಲಿ ನೋಡಿದಷ್ಟು ಖುಷಿ ಸಿಗತ್ತೆ ನನಗೆ. ಅಳು ಅಳು ಚೆನ್ನಾಗಳು.
ಲೋ ಸೂರ್ಯ, ಪಾಪ ಕಣೋ, ಸೀರಿಯಸ್ ಆಗಿ ಅಳ್ತಾ ಇದ್ದಾನೆ.
ಓಹೋ, ಏಯ್ ರವಿಕಾಂತ್, ಅಯ್ಯೋ ಅಂತಂದ್ರೆ 6 ಸೆಕೆಂಡಲ್ಲಿ ನೀನು ಪಾಪ ಸುಟ್ಕೊಂಡ್ಬಿಡ್ತಾ ನೋಡ್ತಾರೋ.
ಅದೆಂಗೋ?
ಲೇ ಸುಮ್ಮನೆ ಇರೋ ನೀನು. ಲೇ ರವಿ, ನೀ ನನ್ನ ಚಿನ್ನ ಅಲ್ವಾ?
ಹ್ಮ್,
ನನ್ನ ಮುದ್ದು ತಮ್ಮ ಅಲ್ವಾ?
ಆಗ್ದ ಜಾಕ್ ಆಗ್ದ, ಅದೇ ಲಾಕು. ಅನ್ಬೋಸು ಅನ್ಬೋಸು ರವಿಕಾಂತ್, ಅನ್ಬೋಸು.
ಏ ಇರೋ ಸೂರ್ಯ, ಪಾಪ. ಹೇಳ ಮನೋಜ.
ಅಪ್ಪಿ, ಅದೇನು ಗೊತ್ತಾ?
ಅದೇನಂತ ಹೇಳಿದ್ರೆ ತಾನೇ ಗೊತ್ತಾಗೋದು, ಹೇಳ.
ನೋಡಪ್ಪಿ, ನಿಮ್ಮ ಮಾವಂಗೆ 10 ಲಕ್ಷ ಎಲ್ಲ 10 ರೂಪಾಯಿ ಸಮಾನ. ನೀನು ನಿಮ್ಮ ಮಾವನ ಹತ್ರ ಹೋಗ್ಬಿಟ್ಟು ನಮ್ಮ ಅಣ್ಣಂಗೆ ಹಿಂಗಿಂಗೆ ಹಂಗಿಂಗೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು 10 ಲಕ್ಷ ದುಡ್ಡು ಇಸ್ಕೊಂಡು ತಗೊಂಬ ಅಪ್ಪಿ.
ನಾನು ನನಗೋಸ್ಕರನೇ ದುಡ್ಡು ಕೇಳಲ್ಲ, ಇವನ್ಗೋಸ್ಕರ ಕೇಳ್ಬೇಕು.
ಹೇಳ್ಬೇಕು ಕಣೋ, ಅಣ್ಣ ಕೆಳಗೆ ಬಿದ್ದಾಗ ಅಣ್ಣ ಕೈ ಹಿಡಿಯೋದು ತಮ್ಮನ ಕರ್ತವ್ಯ ಅಲ್ವೇನೋ? How to ask ಐಸೆ. Go and bring 10 lakhs immediately.
ಆಗಲ್ವೋ, ನಾನು ಯಾರ ಹತ್ರನೂ ದುಡ್ಡು ಕೇಳಲ್ಲ. ಬೇಕಾದ್ರೆ ಮಾರಲ್ ಗೈಡೆನ್ಸ್ ಕೊಡ್ತೀನಿ ನೋಡು.
ಲೇ, ನಿನ್ನ ಐಡಿಯಾನ ಜಾಡಿಲಿ ಹಾಕಿ ಉಪ್ಪು ಖಾರ ಹಾಕಿ ತುಂಬಿಸಿದ್ರು ಉಪ್ಪಿನಕಾಯಿಗೂ ಸಮ ಇಲ್ಲ. ದುಡ್ಡು ಕೊಡೋ, ಓನ್ಲಿ 10 lakhs ಕೊಡೋ.
ಅದೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡ ಕಣ ಮನೋಜ, ನನ್ನ ಕೈಲಾಗಲ್ಲ.
ಲೇ ಸೂರ್ಯ,
ಎದೆ ಎದೆ ಸಿಡಿಬಿಟ್ರು ನಿನ್ನಾಳೆ ನಾಲ್ಕಾಣೆ ಹುಟ್ಟಲ್ಲಪ್ಪ.
ಲೇ ನೀವು ಹುಂಡಿ ದುಡ್ಡು ಇಟ್ಕೊಂಡಿದ್ರಲ್ಲ.
ಏಯ್, ಅದ್ರಲ್ಲಿ ಏನು ಲಕ್ಷ ಲಕ್ಷ ಇಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನ ನೀನು? ನಿಜವಾಗ್ಲೂ ಅದ್ರೆಲ್ಲಾದ್ರೂ ಲಕ್ಷ ಲಕ್ಷ ಇದ್ದಿದ್ರೆ ಇಲ್ಲೇ ಒಂದು ರೂಮ್ ಕಟ್ಸಿ ಗೃಹ ಪ್ರವೇಶ ಮಾಡಿ ಇಡೀ ಊರವ್ರಿಗೆ ಲಾಡು, ಬಾದಾಮ್ ಪುರಿ, ಚಿರೋಟಿ ಊಟ ಹಾಕ್ಸ್ಬಿಡ್ತಾ ಇದ್ದೆ.
ಆದ್ರೂ ಏನಾದ್ರೂ ಸಹಾಯ ಮಾಡ್ರೋ. ಲೇ ಪಾಪ ಕಣ ರೋಹಿಣಿ, ಎಲ್ಲಿಂದ ತರ್ತವಳ ಅಷ್ಟೊಂದು ದುಡ್ಡನ್ನ?
ಏ, ಇದನ್ನ ಅಲ್ಲೋಗಿ ಬೋಳಿದ್ರಲ್ಲ, ಆವಾಗ ಯೋಚನೆ ಮಾಡ್ಬೇಕಾಗಿತ್ತು.
ಓ ಆಯ್ತಪ್ಪ, ಏನೋ ತಪ್ಪಾಗೋಯ್ತು, ಕಾಪಾಡಲ್ವ ಇವಾಗ?
ಕಾಪಾಡೋಣ ಕಾಪಾಡೋಣ, ಆದ್ರೆ ಅದರಿಂದ ನಮಗೇನು ಲಾಭ?
ಲೇ ಸೂರ್ಯ, ಲಾಭ ನಷ್ಟದ ವಿಷಯ ನನ್ನ ಹತ್ರ ಮಾತಾಡ್ತಿದ್ಯಾ? ಲೇ ನಾನು ನಿನ್ನ ಅಣ್ಣ ಕಣೋ, ಲವ್ಲಿ ಅಣ್ಣ.
ನೋಡ್ದೇನಾ ನೋಡ್ದೇನಾ ರವಿಕಾಂತ್, ಇವನು ನನ್ನ ಅಣ್ಣ ಅನ್ನೋದು ಇವತ್ತಿನ ನೆನಪಾಗ್ತಾ ಇದೆ ಅಲ್ವಲೇ? ಅಪ್ನೇ, ನೀನು 5 ಡಿಗ್ರಿ ಮನೋಜ, ಬಿಸ್ನೆಸ್ ಮ್ಯಾನು ಅಷ್ಟೇ. ನೀನು ನನಗೇನು ಕೊಡ್ತೀಯ ಹೇಳು, ಸಹಾಯ ಮಾಡ್ತೀನಿ.
ಲೇ ನನ್ನ ಕೈಲಾದ್ ಕೊಡ್ತೀನಿ ಕಣೋ, ಸಹಾಯ ಮಾಡೋ ಸೂರ್ಯ. ಇಲ್ಲಾಂದ್ರೆ ನಾನು ರೋಹಿಣಿ ಇಬ್ರು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀವಿ.
ತಲ್ತಲೆ ಮೇಲೆ ನೋಡೋ ಸೂರ್ಯ ಅವನ್ಗೆ ಆತ್ಮಹತ್ಯೆ ಮಾಡ್ಕೊಂತಾನಂತೆ, ಬದುಕ್ರಲೇ.
ಹೆಂಗೋ ಈ ಸಮಾಜದಲ್ಲಿ ಒಳ್ಳೆಯವ್ರಿಗೆ, ಅದ್ರಲ್ಲೂ ನನ್ನಂತ ಜಾಸ್ತಿ ಒಳ್ಳೆಯವ್ರಿಗೆ ಕಾಲನೇ ಇಲ್ಲ.
ಹಂಗಿಲ್ಲ ಅಂತಂದ್ರೆ ನೀನು ಒಳ್ಳೆಯವನಲ್ಲ ಅಂತ. ಹಾಳು ಬಿದ್ದೋಗ್ಲಿ ಇರಪ್ಪ. ಫಸ್ಟ್ ಟೈಮು ನಿನ್ನ ಕಣ್ಣೀರು ನೋಡಿ ಏನಾದರೂ ಒಂದು ಸಹಾಯ ಮಾಡಬೇಕು ಅಂತ ಗೌಳಿ ಹೇಳ್ತಾ ಇದೆ. ಆಯ್ತು, ಏನೋ ಒಂದು ಮಾಡೋಣ.
ನಡಿ ನಡಿ ನಡಿ, ಹೋಗೋಣ ನಡಿಯೋ.
ಎಲ್ಲಿಗೂ?
ಲೇ ನೀನೇ ಹೇಳಿದಲ್ಲ ಏನಾದ್ರೂ ಸಹಾಯ ಮಾಡ್ತೀನಿ ಅಂತ.
ಇರ ತಗಡೆ, ಸ್ವಲ್ಪ ಯೋಚನೆ ಮಾಡೋಕ್ಕಾದ್ರೆ ಟೈಮ್ ಕೊಡು. ಒಂದು ಕೆಲಸ ಮಾಡು, ನೀನು ಈ ವಿಷಯನ ಇಲ್ಲೇ ಬಿಟ್ಬಿಟ್ಟು ಸುಮ್ಮನೆ ಇದ್ಬಿಡು. ಪ್ರಾಬ್ಲಮ್ಮು ನಿನ್ನ ನೆರಳನ್ನೂ ಮುಟ್ಟಲ್ಲ, ನಾನು ನೋಡ್ಕೋತೀನಿ, ಬಿಟ್ಬಿಡಪ್ಪ.
ಪಿಂಕಿ ಪ್ರಾಮಿಸ್.
ಅಯ್ಯ ನೀನ ತೇರಿತಲೇ, ಸೂರ್ಯ ಒಂದು ಸರಿ ಮಾತು ಕೊಟ್ರೆ ಭೀಷ್ಮ 1000 ಸರಿ ಯೋಚನೆ ಮಾಡಿ ಪ್ರತಿಜ್ಞೆ ಮಾಡ್ದ ಹಾಗೆ. ಹೋಗ ಹೋಗಿ ಬೋರ್ಲೆ ಬಿದ್ಕೊಂಡು ನಿದ್ದೆ ಮಾಡು, ನಾನು ನೋಡ್ಕೋತೀನಿ ಮಿಕ್ಕಿದ್ದು. ಹೋಗ.
ಆಯ್ತಾಯ್ತು. ಏ thanks ಅಮ್ಮ, thanks ಕಣ.
ಆಯ್ತಾಯ್ತು ಹೋಗು ನೀನು, thanks ಯಾರಿಗೆ ಬೇಕು, ಹೋಗು.
ನಾನು ಹೋಗಿ ಮಲ್ಕೊಳ್ಳ.
ಯಾಕೆ ರೋಹಿಣಿ ಅವ್ರು ಅಳ್ತಿದ್ದೀರಾ? ಅದು ಇಲ್ಲಿ ನಿಂತ್ಕೊಂಡು
ಏನ್ ಮಾಡೋದು, ಈ ಮನೇಲಿ ಅಳೋದಕ್ಕೂ ಪರ್ಮಿಷನ್ ಬೇಕು. ಒಂಟಿಯಾಗಿ ನಿಂತ್ಕೊಂಡು ಅಳೋದಕ್ಕೂ ಜಾಗ ಇಲ್ಲ.
ಯಾಕಿಲ್ಲ? ಲಾನ್ಗೆ ಹೋದ್ರೆ ಬೇಜಾನ್ ಜಾಗ ಇದೆ ಅಳೋದಿಕ್ಕೆ, ಹೋಗ್ಬೋದು ನೀವು.
ಶ್ರುತಿ,
Sorry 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 sorry, jokes apart, ಯಾಕೆ ಅಳ್ತಾ ಇರೋದು?
ನಿಮ್ಗೆ ಗೊತ್ತಲ್ಲ, ಅತ್ತೆಗೆ ಒಳ್ಳೇದ್ ಮಾಡ್ಬೇಕು ಅಂತ ಹೋದ್ರೂ ಅದು ನಮ್ಮ ತಲೆ ಮೇಲೆ ಬರುತ್ತೆ.
ಒಳ್ಳೇದ್ ಮಾಡ್ಬೇಕು ಅಂತಿರೋರು ಒಳ್ಳೆ ದಾರಿಯಲ್ಲೇ ಹೋಗ್ಬೇಕಪ್ಪ. ಅದ್ಯಾಕೆ ಮಗುನ ಅಬಾರ್ಟ್ ಮಾಡೋ ಐಡಿಯಾ ಕೊಟ್ಟಿದ್ದು? ಅದು ತಪ್ಪಲ್ವಾ?
ನನಗೆ ತಪ್ಪು ಯಾವುದು ಸರಿ ಯಾವುದು ಅಂತ ಯೋಚನೆ ಮಾಡೋ ಮನಸ್ಥಿತಿನೇ ಹೋಗ್ಬಿಟ್ಟಿದೆ ಶ್ರುತಿ. ಆ ಕಡೆ ಗಂಡ ಕೂಡ ನನ್ನನ್ನು ಬಿಟ್ಕೊಡ್ತಾ ಇದ್ದಾರೆ, ಈ ಕಡೆ ಅತ್ತೆಗೆ ನನ್ ಬೇಕಾಗೇ ಇಲ್ಲ. ಡಾನ್ಸ್ ಕ್ಲಾಸ್ ಯಾರ್ದೋ, ಅಲ್ಲಿ ತಪ್ಪು ಮಾಡಿದ್ ಯಾರೋ, ಅದಕ್ಕೆ ದಂಡ ನಾನು ಕಟ್ಟಬೇಕು ಅಂದ್ರೆ ಏನರ್ಥ? ಸಾವಿರನೋ 10,000ನೋ ಆದ್ರೆ ಸಹಾಯ ಅಂತ ಮಾಡ್ಬಿಡ್ಬೋದು. ಇದ್ಯಾವ್ದು ಕರ್ಮ ರೀ 10 ಲಕ್ಷ?
ಅತ್ತೆದು ತುಂಬಾ ಜಾಸ್ತಿ ಆಯ್ತಪ್ಪ. ಅದೇನೋ ಮಾತಿದೆಯಲ್ಲ, ಮಂಕಿ ಕರ್ಡ್ ರೈಸ್ ತಿಂದು ಶೀಪ್ ಬಾಯಿಗೆ ಸವರ್ತು ಅಂತ, ಹಾಗಿದೆ ಇದು.
ನೀವ್ ಅತ್ತೆ ಹತ್ರ ಪರ್ಸನಲ್ ಆಗಿ ಮಾತಾಡೋದು ಒಳ್ಳೇದು ಅಂತ ಅನ್ಸ್ತಿದೆ ರೋಹಿಣಿ ಅವರೇ.
ಅವ್ರ ಕಿವಿಗೆ ನಾನು ಅಳೋ ಶಬ್ದ ಕೇಳಿಸಲ್ಲ ಮೀನಾ ಅವರೇ. ಕಾಯಿನ್ ಬೀಳ್ತಿರ್ಬೇಕು, ನೋಟು ಎಣಿಕೆ ಆಗ್ತಿರ್ಬೇಕು, ಬರೀ ಆ ಶಬ್ದ ಮಾತ್ರ ಅವ್ರಿಗೆ ಕೇಳಿಸೋದು.
ಅದನ್ನ ಅಭ್ಯಾಸ ಮಾಡ್ಸಿದ್ ನೀವೇ ಅಲ್ವಾ ರೋಹಿಣಿ ಅವರೇ? ಅವ್ರು ಕೇಳ್ದಾಗೆಲ್ಲ ದುಡ್ಡು ಕೊಟ್ಟು ಅಭ್ಯಾಸ ಮಾಡ್ಸಿದ್ರಿ. ಅವ್ರ ಮನ್ಸಲ್ಲಿ ನೀವು ಶ್ರೀಮಂತರು ಅನ್ನೋ ಭಾವನೆ ಬರೋ ಹಾಗೆ ಮಾಡಿದ್ರಿ. ಗಿಡ ಒಂದ್ ಹೂ ಕೊಟ್ಟು ಸುಮ್ಮನೆ ಆಗಲ್ಲ, ಪ್ರತಿದಿನ ಹೊಸ ಹೊಸ ಹೂ ಕೊಡುತ್ತೆ ಅಂತ ತಿಳ್ಕೊಂಡೋರು ದಿನ ಬಂದ್ ಕೈ ಹಿಡಿತಾರೆ. ಕೊಟ್ಟಿದ್ದು ನಿಮ್ ತಪ್ಪು, ಕೇಳಿದ್ರಲ್ಲಿ ಅವ್ರ ತಪ್ಪು ಏನೂ ಇಲ್ಲ.
ಬಟ್ ಕೇಳ್ಬೇಕು ಅಂತ ಅವ್ರಿಗೆ ಹೇಗ್ ಅನ್ಸುತ್ತೆ? ಯಾರು ಹೋಗಿದ್ದು ಅತ್ತೆಗ್ ಸಹಾಯ ಮಾಡೋಣ ಅಂತ. ಅದು ಮೀರಿ ಅವ್ರ ದುಡ್ಡು ಕೇಳ್ಬೇಕು ಅಂತಿದ್ರೆ ಅವ್ರ ಮಗನೂ ಹೋಗಿದ್ರಲ್ಲ, ಅವ್ರನ್ನೇ ಕೇಳ್ಬೋದಿತ್ತಲ್ವಾ?
ಅವ್ರು ಕೇಳಲ್ಲ ಅಂತ ಗೊತ್ತಿದ್ರು ಕೇಳ್ತಿದ್ಯಲ್ಲ ಶ್ರುತಿ, ಅವ್ರು ಸರಿಯಾಗಿದ್ದಾರೆ. ನನ್ನ ಹೆಂಡತಿ ಏನಕ್ಕೆ ದುಡ್ಡು ಕೊಡ್ಬೇಕು ಅನ್ನೋ ಮಾತು ಕೇಳಲ್ಲ.
ನನಗೆ ತುಂಬಾ ಹಿಂಸೆ ಆಗ್ತದೆ ಶ್ರುತಿ. ಎಷ್ಟು ನ್ಯಾಯವಾಗಿದ್ರು ಈ ಕೋಳ್ ತಪ್ಪಿಲ್ಲ.
ನೀವೇ ನ್ಯಾಯವಾಗಿಲ್ಲ ರೋಹಿಣಿ ಅವರೇ, ಬೇಜಾನ್ ಅನ್ಯಾಯ ಮಾಡಿದೀರಾ ನೀವು.
ಶ್ರುತಿ ಅವರೇ
ಪ್ಲೀಸ್ don't mind, ನನಗೆ ಸುಳ್ಳು ಹೇಳೋದಕ್ಕೆ ಬರಲ್ಲ ರೋಹಿಣಿ ಅವರೇ. ನ್ಯಾಯವಾಗಿ ಬದುಕ್ತಿರೋದು ಮೀನಾ ಅವ್ರೊಬ್ರೆ, ನಾನು ನೀವು ಅಲ್ಲ. ಇಂಥ ಪರಿಸ್ಥಿತಿ ಮೀನಾ ಅವ್ರಿಗೆ ಬಂದಿದ್ರೆ ಏನ್ ಮಾಡಿರೋರು ನೀವು?
ಖಂಡಿತ ಇಂಥ ಕೆಲ್ಸಕ್ಕಂತೂ ಕೈ ಹಾಕ್ತಿರ್ಲಿಲ್ಲ. ನಾನು ಒಳ್ಳೆತನ ಅರ್ಥ ಆಗೋವರೆಗೂ ನನ್ನ ಪಾಡಿಗೆ ನಾನು ಇರ್ತಿದ್ದೆ. ಬಲವಂತ ಮಾಡಿ ತಿನ್ಸ್ಬೋದು, ಆದ್ರೆ ತಿಳಿಸೋದಕ್ಕಾಗಲ್ಲ.
That's my ಮೀನಾ ಮರಿ. ಅತ್ತೆಗೆ ಹತ್ರ ಆಗ್ಬೇಕು ಅಂತ ಈ ತರ ತರ್ಲೆ ಕೆಲ್ಸಗಳೆಲ್ಲ ಮಾಡ್ಬಾರ್ದಪ್ಪ. What me?
ಶ್ರುತಿ, ಅವ್ರು ಮೊದಲೇ ನೊಂದ್ಕೊಂಡಿದ್ದಾರೆ, ಏನು ಹೇಳೋದ್ ಬೇಡ.
ಸರಿ ರೋಹಿಣಿ ಅವರೇ, ನೀವು ದುಡ್ಡು ಕೊಡೋದೇನು ಬೇಡ ಬಿಡಿ. ಹೀಗೀಗಾಗಿದೆ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡಿ ಅಷ್ಟೇ.
ಅಯ್ಯಯ್ಯೋ ಬೇಡ ಶ್ರುತಿ, ಪೊಲೀಸ್ ಸ್ಟೇಷನ್ನು ಕಂಪ್ಲೇಂಟು ಅಂತೆಲ್ಲ ಹೋದ್ರೆ ವಿಚಾರಣೆ ಅಂತ ಅತ್ತೆನ ಪೊಲೀಸ್ ಸ್ಟೇಷನ್ಗೆ ಅಲಿಸ್ತಾ ಇರ್ತಾರೆ.
ಈ ವಯಸ್ಸಲ್ಲಿ ಅವ್ರು ಅದನ್ನೆಲ್ಲ ನೋಡೋದು ಬೇಡ. ರೋಹಿಣಿ ಅವರೇ, ನಿಮ್ಮ ಕ್ಲೈಂಟ್ಸಲ್ಲಿ ಯಾರು ಇನ್ಫ್ಲೂಯೆನ್ಷರ್ ವ್ಯಕ್ತಿಗಳಿದ್ರೆ ಅವ್ರ ಹತ್ರ ಮಾತಾಡ್ಸ್ ನೋಡಿ.
ಇದು ಬೆಟರ್, ಮಾತಾಡಿಸ್ತೀನಿ.
ಬಾ ಕ್ರಿಶ್.
ಅಳ್ತಾ ಇದ್ದೀರಾ?
ಇಲ್ಲ ಕಂದ, ಅಳ್ತಾ ಇಲ್ಲ.
ಅಜ್ಜಿ ಹೇಳ್ತಿದ್ರು, ಅಳುವಾಗ ದೇವ್ರನ್ನ ನೆನ್ಸ್ಕೊಂಡ್ರೆ ನಮ್ ಕಷ್ಟ ದೂರ ಆಗುತ್ತಂತೆ.
ಆಯ್ತು, ನಾನು ಅಳಲ್ಲ.
ಏನೋ ಪಾರ್ಲಿಮೆಂಟ್ ಮೀಟಿಂಗ್ ಮಾಡ್ತಿದ್ರಾ ಎಲ್ರು?
ಅತ್ತೆ, ನಾವೇನ್ ಪೊಲಿಟಿಷಿಯನ್ಸ್ ಅಲ್ಲ.
ಆದ್ರೂ ಮೀಟಿಂಗ್ ಮಾಡ್ತಿದ್ರಲ್ಲಮ್ಮ. ಅಲ್ಲ, ಈ ಮೀನಿಗೇನೋ ಈ ಕೆಲಸ ಇರುತ್ತೆ, ಆದ್ರೆ ನೀವಿಬ್ರು ಇಲ್ಲೇನ್ ಮಾಡ್ತಿದ್ದೀರಾ?
ನಾನು ನೀರು ಕುಡಿಯಕ್ ಬಂದೆ ಅತ್ತೆ.
ಏ, ಯಾಕೆ ಸುಳ್ಳು ಹೇಳ್ತಿದ್ದೀರಾ ರೋಹಿಣಿ ಅವರೇ? ಇವ್ರು ಆಕ್ಚುಲಿ ಇಲ್ಲಿ ಅಳಕ್ ಬಂದಿರೋದು.
ಹತ್ಕೊಳ್ಳಿ ಬಿಡಿ, ಮಾಡ್ಬಾರ್ದು ಕೆಲಸ ಮಾಡಿದ್ರೆ ಆಗ್ಬಾರ್ದೇ ಆಗೋದು. ಎಪಿಲ್ಟು, ನೀನ್ ಯಾಕೋ ಇಲ್ಲಿಗೆ ಬಂದಿದ್ಯಾ?
ಬರ್ಲಿ ಬಿಡಿ ಅತ್ತೆ, ಏನ್ ತಪ್ಪು?
ತಪ್ಪು ಸರಿಗಳ ಬಗ್ಗೆ ನೀನು ಮಾತಾಡ್ಬೇಡವೆ ನಂಗ್ಲಿ, ಎಲ್ಲದಕ್ಕೂ ವಹಿಸ್ಕೊಂಡ್ ಬಂದ್ಬಿಡ್ತೀಯಲ್ಲ. ಅಲ್ಲ, ಇವನೇ ನೀನ್ ಹೆತ್ತು ಮಗನ ಅಥವಾ ಈ ಮನೆ ಮಗನ? ಯಾವ್ದೋ ಅನಾಥ. ಸುಮ್ನೆ ಮನೆ ಬಿಟ್ಟು ಕಳ್ಸು ಇವನ. ಅದ್ ಯಾವ ಗರ್ಭಗುಡಿಯಿಂದ ತುಂಬಿಬಿಟ್ನೋ. ಹೆಜ್ಜೆ ಇಟ್ ಕಡೆ ಎಲ್ಲ ಓಂ ಶಾಂತಿ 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 ಅಂತ ಆಡಿಸ್ತಾ ಇದ್ದಾನೆ. ಕಳ್ಸು ಕಳ್ಸು.
ಅತ್ತೆ,
ಏನೇ
ನೀವ್ ಈ ಮಗು ಬಗ್ಗೆ ಹೀಗೆಲ್ಲ ಮಾತಾಡ್ತಿರೋದು ಸರಿ ಅನ್ನಿಸ್ತಿಲ್ಲ. ನಿಮಗೆ ಶೇಮ್ ಅನ್ನಿಸ್ತಿಲ್ವಾ?
ನೀನ್ ಯಾಕಮ್ಮ ಗಂಟ್ಲು ಅಗ್ಲ ಮಾಡ್ಕೊಳ್ಳೋದು? ಇರೋದನ್ನೇ ಹೇಳಿದ್ದು. ಇದು ನನ್ ಮನೆ.
ಸೊ what? ಆ ಮಗುವಿಂದ ನಿಮ್ಗೆ ಏನ್